ಜೂನ್ ನಾಲ್ಕರಂದು ಬೆಂಗಳೂರಿನ ಈ ಪ್ರದೇಶಗಳಲ್ಲಿ ವಾಹನ ಸಂಚಾರ ನಿಷೇಧ, ಪರ್ಯಾಯ ಮಾರ್ಗಗಳು ಇಲ್ಲಿದೆ. ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶ ಜೂನ್ ನಾಲ್ಕರಂದು ಬಿಡುಗಡೆಯಾಗಲಿದೆ. ಹೀಗಾಗಿ ಬೆಂಗಳೂರಿನಲ್ಲಿ ಮೂರು ಕ್ಷೇತ್ರಗಳ ಮತ ಎಣಿಕೆ ಕಾರ್ಯ ನಡೆಯಲಿದೆ. ಈ ಮತ ಎಣಿಕೆ ಕೇಂದ್ರಗಳ ಬಳಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸುವ ನಿರೀಕ್ಷೆಯ ಹಿನ್ನೆಲೆಯಲ್ಲಿ ನಗರ ಸಂಚಾರ ಪೊಲೀಸರು ಅಂದು ಮತ ಎಣಿಕೆ ಕೇಂದ್ರಗಳ ಸುತ್ತಮುತ್ತಲ ರಸ್ತೆಗಳಲ್ಲಿ ವಾಹನ ಸಂಚಾರ ವ್ಯವಸ್ಥೆಯಲ್ಲಿ ಕೆಲ ತಾತ್ಕಾಲಿಕ ಮಾರ್ಪಾಡುಗಳನ್ನು ಮಾಡ್ತಾ ಇದ್ದಾರೆ. ವಸಂತ ನಗರದ ಮೌಂಟ್ ಕಾರ್ಮೆಲ್ ಕಾಲೇಜಿನಲ್ಲಿ ಮತ ಎಣಿಕೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ಮತ ಎಣಿಕೆ ಮುಗಿಯುವವರೆಗೂ ಕೂಡ ಪ್ಯಾಲೇಸ್ ರಸ್ತೆಯ ವಸಂತ ನಗರ ಕೆಳಸೇತುವೆ ಜಂಕ್ಷನ್ನಿಂದ ಏನುಕುತಾರೆ ಕಲ್ಪನಾ ಜಂಕ್ಷನ್ವರೆಗೂ ಕೂಡ ಪ್ಯಾಲೇಸ್ ರಸ್ತೆಯ ವಸಂತನಗರ ಕೆಳಸೇತುವೆ ಜಂಕ್ಷನ್ವರೆಗೆ ವಾಹನ ಸಂಚಾರವನ್ನು ನಿರ್ಬಂಧಿಸಿದ್ದು, ಪರ್ಯಾಯ ಮಾರ್ಗಗಳನ್ನು ಸೂಚಿಸಲಾಗಿದೆ. ಹಾಗಾದರೆ ಪರ್ಯಾಯ ಮಾರ್ಗಗಳು ಯಾವುದು? ಪ್ಯಾಲೇಸ್ ರಸ್ತೆಯಿಂದ ಎಂಸಿಸಿ ಕಾಲೇಜು, ಕಲ್ಪನಾ ಜಂಕ್ಷನ್ ಮತ್ತು ಚಂದ್ರಿಕಾ ಜಂಕ್ಷನ್ ಕಡೆಗೆ ಸಂಚರಿಸುವಂತಹ ವಾಹನಗಳು ಪ್ಯಾಲೇಸ್ ರಸ್ತೆಯಲ್ಲಿ ಎಡತಿರುವನ್ನ ಪಡೆದು ಕಂಟೋನ್ಮೆಂಟ್ ರಸ್ತೆಗಳ ಮೂಲಕ ಮುಂದಕ್ಕೆ ಸಂಚರಿಸಬಹುದು. ಬಸವೇಶ್ವರ ನಗರ ಕಡೆಯಿಂದ ಉದಯ ಟಿವಿ ಜಂಕ್ಷನ್ ಮತ್ತು ಜಯಮಹಲ್ ರಸ್ತೆಯ ಕಡೆಗೆ ಸಂಚರಿಸಲು ಬಸವೇಶ್ವರ್ ಜಂಕ್ಷನ್ ಹಾಗೆ ಓಲ್ಡ್ ಹೈಗ್ರೌಂಡ್ ಜಂಕ್ಷನ್ ಹಾಗೆ ಕಲ್ಪನಾ ಜಂಕ್ಷನ್ನಲ್ಲಿ ಎಡ ತಿರುವನ್ನ ಪಡೆದು ಜಯಮಹಲ್ ರಸ್ತೆ ಮುಖಾಂತರ ರೈಲ್ವೆ ಸ್ಟೇಷನ್ ರಸ್ತೆ, ಕಂಟೋನ್ಮೆಂಟ್ ಮೂಲಕ ಫ್ರೇಜರ್ ಟೌನ್ ಅಥವಾ ಕ್ವೀನ್ಸ್ ರಸ್ತೆಯ ಮೂಲಕ ಸಂಚರಿಸಬಹುದು. ಮೈಕೋ ಲೇಔಟ್ ಸಂಚಾರ ಪೊಲೀಸ್ ಠಾಣೆ ವ್ಯಾಪ್ತಿಯ ಹದಿನೆಂಟನೇ ಮುಖ್ಯ ರಸ್ತೆ ಮತ್ತು ಇಪ್ಪತ್ತೆಂಟನೇ ಮುಖ್ಯ ರಸ್ತೆಯ ಮಧ್ಯದಲ್ಲಿ ಬರುವಂತಹ ಮೂವತ್ತಾರನೇ ಕ್ರಾಸ್ ಮತ್ತು ಮೂವತ್ತೆರಡನೇ ರಸ್ತೆ ಹಾಗೆ ಮೂವತ್ತೊಂಬತ್ತನೇ ಕ್ರಾಸ್ ರಸ್ತೆ ಜಂಕ್ಷನ್ ನಡುವೆ ಬರುವಂತಹ ಇಪ್ಪತ್ತಾರನೇ ಮುಖ್ಯ ರಸ್ತೆಗಳಲ್ಲಿ ಬೆಳಿಗ್ಗೆ ಆರರಿಂದ ಮತ ಎಣಿಕೆ ಮುಗಿಯುವವರೆಗೂ ಕೂಡ ಎಲ್ಲ ಮಾದರಿ ವಾಹನಗಳ ಸಂಚಾರವನ್ನು ನಿರ್ಬಂಧಿಸಲಾಗಿದೆ. ಈಸ್ಟರ್ನ್ ಮುಖ್ಯ ರಸ್ತೆ ಹಾಗೆ ಮೂವತ್ತೊಂಬತ್ತನೇ ಕ್ರಾಸ್ ರಸ್ತೆ, ಹದಿನೆಂಟನೇ ಮುಖ್ಯ ರಸ್ತೆ ಮತ್ತು ಮೂವತ್ತೆರಡನೇ ಇ ಕ್ರಾಸ್ ರಸ್ತೆಗಳನ್ನು ವಾಹನ ಸವಾರರು ಬಳಸಬಹುದಾಗಿದೆ. ವಿಠಲ್ ಮಲ್ಯ ರಸ್ತೆ ಸಿದ್ದಲಿಂಗಯ್ಯ ವೃತ್ತದಿಂದ ರಿಚ್ಮಂಡ್ ಜಂಕ್ಷನ್ವರೆಗೆ, ಆರ್ಆರ್ಎಂಎಸ್ ರಸ್ತೆ ಹಾಗೆ ರಿಚ್ಮಂಡ್ ಸರ್ಕಲ್ನಿಂದ ಹಡ್ಸನ್ ಜಂಕ್ಷನ್ವರೆಗೆ, ಎನ್ಆರ್ ರಸ್ತೆ ಹಡ್ಸನ್ ಜಂಕ್ಷನ್ನಿಂದ ಟೌನ್ ಹಾಲ್ವರೆಗೆ, ಕೆಬಿ ರಸ್ತೆ ಎಚ್ಎಎಲ್ ಡಿ ಜಂಕ್ಷನ್ನಿಂದ ಕ್ವೀನ್ಸ್ ಜಂಕ್ಷನ್ವರೆಗೆ, ಕೆಜಿ ರಸ್ತೆ ಪೊಲೀಸ್ ಕಾರ್ನರ್ ಜಂಕ್ಷನ್ನಿಂದ ಮೈಸೂರು ಬ್ಯಾಂಕ್ನ ಜಂಕ್ಷನ್ವರೆಗೆ, ಹಾಗೆಯೇ ಸೆಂಟ್ರಲ್ ಸ್ವೀಟ್ ರಸ್ತೆಯಿಂದ ಬಿಆರ್ವಿ ಜಂಕ್ಷನ್ನಿಂದ ಅನಿಲ್ ಕುಂಬ್ಳೆ ರಸ್ತೆವರೆಗೆ, ಎಂಜಿ ರಸ್ತೆಯಿಂದ ಅನಿಲ್ ಕುಂಬ್ಳೆ ಸರ್ಕಲ್ನಿಂದ ಕ್ವೀನ್ ರಸ್ತೆಯವರೆಗೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.